ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮು. ಹೊತ್ತು ಹೋಗಿಸಬೇಡವಮ್ಮ, ಹೊತ್ತು ಹೋಗಿಸಬೇಡವಮ್ಮ, ಒಂದು ತುತ್ತಾದರೂ ಇತ್ತು ಸಲಹು ನಮ್ಮಮ್ಮ. ಹೊತ್ತು ಹೋಗಿಸಬೇಡವಮ್ಮ, ಒಂದು ತುತ್ತಾದರೂ ಇತ್ತು ಸಲಹು ನಮ್ಮಮ್ಮ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಒಡಲೊಳಗೆ ಉಸಿರಿಲ್ಲ, ಒಂದು ಕ್ಷಣವಾದರೆ ಜೀವ ನಿಲ್ಲೋದಿಲ್ಲ. ಒಡಲೊಳಗೆ ಉಸಿರಿಲ್ಲ, ಒಂದು ಕ್ಷಣವಾದರೆ ಜೀವ ನಿಲ್ಲೋದಿಲ್ಲ. ಮಡಿದರೆ ದೋಷ ತಟ್ಟುವುದು, ಮಡಿದರೆ ದೋಷ ತಟ್ಟುವುದು, ಒಂದು ಹಿಡಿಯಕ್ಕಿಯಿಂದಲೇ ಕೀರ್ತಿ ಬಾಹೋದು. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಹೊನ್ನು ರಾಶಿಯ ತಂದು ಸುರಿಯೇ, ಕೋಟಿ ಕನ್ಯೆಯರ ತಂದು ಧಾರೆಯ ನೆರೆಯೇ. ಹೊನ್ನು ರಾಶಿಯ ತಂದು ಸುರಿಯೇ, ಕೋಟಿ ಕನ್ಯೆಯರ ತಂದು ಧಾರೆಯ ನೆರೆಯೇ. ಅನ್ನದಾನಕ್ಕಿನ್ನೂ ಸರಿಯೇ, ಅನ್ನದಾನಕ್ಕಿನ್ನೂ ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ. ಅನ್ನದಾನಕ್ಕಿನ್ನೂ ಸರಿಯೇ, ಅನ್ನದಾನಕ್ಕಿನ್ನೂ ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ಹರೇ ಶ್ರೀನಿವಾಸ.